ಕುಡಿಯೋ ನೀರಿಗೆ ಅಭಾವ. ಪೈಪ್ ಲೈನ್ ನೋಡಿದ್ರೆ ಯಾರನ್ನ ಕೇಳಿ ಡ್ಯಾಮೇಜ್ ಹಾಕಿರಿ ಅಂತಂತಾರೆ. ಯಾರೋ ಒಬ್ಬ ಮೆಂಬರ್ ಮಾಡಿರ್ತಾನೆ, ಅವ್ನಿಗೆ ಬಿಲ್ ಕೊಡ್ಬೇಕು ತಾನೆ. ಇದೇ ಇಲ್ಲಿ ಇವನು ಸೋಮಣ್ಣ ಅಂತ ಇದ್ದಾರೆ, ಅವ್ರ ಮಿಸ್ಸಸ್ ಅಧ್ಯಕ್ಷ ಮೆಂಬರು.
ಮಾತಾಡೋಣ
ಎಷ್ಟು ಸತಿ ಪೈಪ್ ಲೈನ್ ಹಾಕಿದ್ದಾರೆ? ಕುಮಾರಯ್ಯರು ಅವ್ರು ಎಷ್ಟು ಸತಿ ಹಾಕಿದ್ದಾರೆ?
ಸರ್. ಈಗ ಇವ್ರು ಹೇಳಿದ ಲೆಕ್ಕಾಚಾರಕ್ಕೆ ಮನೆ ಬಿಲ್ ಆಗಲಿಲ್ಲ ಅನ್ನೋ ವಿಚಾರಕ್ಕೆ ನಾನು ಬರ್ತೀನಿ.
ಅಣ್ಣ ಮಾತಾಡ್ಬೇಡ್ರಿ.
ಈಗ ಸೋಮಣ್ಣ, ಈಗ ಒಂದು ವಿಚಾರದಲ್ಲಿ ಯಾರು ಮಾತಾಡೋದು ಮಾತಾಡಿ ಅಲ್ಲಲ್ಲ, ಅಂದ್ರೆ ಎಲ್ಲರೂ ಮಾತಾಡಿದ್ರೆ ಸರಿಯಾಗೋದಲ್ಲ. ಎಲ್ಲರೂ ಹೇಳ್ಕೊಳ್ಳೋದ್ರೆ ಈಗ ಇಂಪಾರ್ಟೆಂಟ್ ಆಗಿ ಯಾರೇ ಕಾರ್ಯಕ್ರಮ ಸಾಮಾನ್ಯ ಜನಗಳು ಇಲ್ಲಿ ಬಂದಿರೋರು ಇಂಪಾರ್ಟೆಂಟ್ ವಿಚಾರ ಇದ್ದಿದ್ರೆ ಮೂರು ಮೂರು ವರ್ಷ ಟೈಮ್ ಕೊಡ್ತೀವಿ. ಅವ್ರ ವೈಯಕ್ತಿಕ ಅವ್ರ ಕಷ್ಟ ಸುಖ ಏನಾದ್ರು ಹೇಳ್ಕೊಳಕ್ಕೆ ಅವಕಾಶನೂ ಕೊಡ್ತೀವಿ. ಈಗ ಟ್ರಾಫಿಕ್ ಏನಪ್ಪಾ ಅಂದ್ರೆ ಈತ ಹೇಳ್ದ, ಈಗ ಈತ ಹೇಳಿದ್ದು ಈ ಸರ್ಕಾರಿ ಸವಲತ್ತಿನ ಮನೆಗಳು ಬಂದಿರೋ ಬಗ್ಗೆ, ಬಸವ ಯೋಜನೆ ಇರ್ಬೋದು, ಬೇರೆ ಯಾವುದೇ ಒಂದು ಯೋಜನೆ ಇರ್ಬೋದು, ಅಂಬೇಡ್ಕರ್ ಯೋಜನೆ ಇರ್ಬೋದು, ಯಾವುದೇ ಮನೆಗಳು ಬಂದ್ರೆ ಮನೆ ಬಂದ ತಕ್ಷಣ ಫಲಾನುಭವಿಗಳು ಗ್ರಾಮ ಸಭೆಯಲ್ಲಿ ಆಯ್ಕೆ ಮಾಡ್ಬೇಕು. ನಾವು ಆಯ್ಕೆ ಮಾಡಿದ ನಂತರವ ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೆ ಅವ್ರನ್ನ ಅಲ್ಪ ಸ್ವಲ್ಪ ಸಣ್ಣ ಪುಟ್ಟ ಸಾಮಾನ್ಯ ಜನಗಳಿಗೆ ನಾವು ಮನೆ ಕೊಡಬೇಕು ಅನ್ನೋ ದೃಷ್ಟಿ ಐತಿ. ಆಯಾ ಮೆಂಬರ್ಗಳಿಗೆ ಒಂದೊಂದು ಎರಡೆರಡು ಮನೆ ಸರ್ಕಾರ ಕೊಟ್ಟಿರ್ತೈತಿ. ಕೊಟ್ಟ ನಂತರವ ಅದನ್ನು ಜಿ ಪಿ ಎಸ್ ಮಾಡ್ಕೊಂಬರೋಕ್ಕೆ ಸರ್ಕಾರದಿಂದ ಪಿ ಡಿ ಒ ಸಾಹೇಬ್ರಿಂದ ಫೋನಿಂದಲೇ ಬರಬೇಕು ಜಿ ಪಿ ಎಸ್ ಮಾಡೋಕ್ಕೆ. ಅವ್ರು ರೈಟ್ ಐತೆ ಇಲ್ಲ ಅಂತ ಪ್ರೂವ್ ಮಾಡೋಕ್ಕೆ ಅಸೆಸ್ಮೆಂಟ್ ಕೊಡಬೇಕು, ರಸೀತಿ ಕೊಡಬೇಕು, ಕಂದಾಯ ರಸೀತಿ ಕಟ್ಟಬೇಕು, ಎಷ್ಟು ವರ್ಷ ಅನುಭವ ಇದೆ ಅಂತ ಬೇಕು, ಅವ್ರ ಪತ್ರ ಕೊಡಬೇಕು. ಇದಾದ ನಂತರ ಹೋಗಿ ಸಬ್ ರಿಜಿಸ್ಟ್ರಲ್ಲಿ ಫಲಾನುಭವಿ ಕರ್ಕೊಂಡೋಗಿ ಇವರು ಆರ್ ಡಿನೇ ಆಗಲಿ ನಮ್ಮ ಸಿಬ್ಬಂದಿನೇ ಆಗಲಿ ಪಿ ಡಿ ಒ ಆಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬಂದು ಅವ್ರ ಹೆಸರು ಅವ್ರ ಹೆಂಡತಿ ಹೆಸರು ಮಾಡಿಬಿಟ್ಟು ಹೆಣ್ಮಕ್ಳ ಹೆಸರಿಗೆ ಅಕೌಂಟ್ ಹಾಕಿ ದುಡ್ಡು ಕೊಡಬೇಕು. ಸರ್ಕಾರ ದುಡ್ಡು ಕೊಡುತ್ತೆ. ಸ್ಟಾರ್ಟ್ ಮಾಡ್ಬೇಕಾದ್ರೆ ವರ್ಕ್ ಆರ್ಡರ್ ಕೊಡ್ಬೇಕಲ್ಲ, ವರ್ಕ್ ಆರ್ಡರ್ ಕೊಟ್ಟ ಮೇಲೆ ಅವ್ರು ಸ್ಟಾರ್ಟ್ ಮಾಡ್ದಂಗೆ ಲೆಕ್ಕ. ನಾವು ಎಲ್ಲ ರೆಕಾರ್ಡು ಸ್ಟಾರ್ಟ್ ಆದ ನಂತರ ಸ್ಟಾರ್ಟ್ ಆದ ನಂತರ ನಾವು ವರ್ಕ್ ಆರ್ಡರ್ ಕೊಡ್ತೀವಿ ಪಂಚಾಯತಿ ವತಿಯಿಂದ. ವರ್ಕ್ ಆರ್ಡರ್ ಕೊಟ್ಟ ಮೇಲೆ ಅವನು ನ್ಯಾಯ ಕಟ್ ಬದ್ಧವಾಗಿ ಕಟ್ಕೊಂತ ಹೋಗ್ತಾನೆ. ಕಾಂಟ್ರಾಕ್ಟಿಗೆ ಕೊಟ್ಟು ಅವ್ನು ಸ್ವಂತಕ್ಕೋ ಕಟ್ಕೊಂತ ಹೋಗ್ತಾನೆ. ಕಟ್ಕೊಂತ ಹೋಗ್ಬೇಕಾದ್ರೆ ಬೇಸ್ಮೆಂಟ್ ಆದ ತಕ್ಷಣ ಒಂದು ಬೇಸ್ಮೆಂಟ್ ಮಾಡಿ ಒಂದು ಒಂದು ಬಿಲ್ಲು ಒಂದು ಫೋಟೋ ಮಾಡಿದ ಮೇಲೆ ಮಾತ್ರ ಅವರಿಗೆ ಒಂದು ಬಿಲ್ ಹಾಕ್ ಸಾಧ್ಯ. ಇವರು ಬೇಸ್ಮೆಂಟ್ ಮಾಡಿ ಆರು ತಿಂಗಳಿದ್ರು ಅಲ್ಲಿಗೆ ಹೋಗೋದಿಲ್ಲ. ಅವಾಗ ಕೊಟ್ಟಂತ ಕಾಂಟ್ರಾಕ್ಟ್ ಏನು ಮಾಡ್ತಾನೆ, ಬಿಟ್ಟು ಹೋಗ್ತಾನೆ. ಅವ್ರು ದುಡ್ಡು ತಿಂತಾನೋ ಇವ್ರೇ ತಿಂತಾರೋ ಅವರೇ ತಿಂತಾರೋ ಜಗಳ ಆಗುತ್ತೆ, ಬಿಟ್ಟು ಹೋಗ್ತಾರೆ. ಆಮೇಲೆ ಯಾರೋ ಅವನು ಅನಿವಾರ್ಯ ಬಂದು ಕಟ್ಟಿದ್ರೆ ಅದು ಆರು ತಿಂಗಳಿಗೆ ಕಟ್ಟೇ ಬಿಟ್ರು ಅಂತ ತಿಳ್ಕೊ, ಏ ನಾನು ಜಿ ಪಿ ಎಸ್ ಎ ಮಾಡಿಲ್ಲ ನಿನಗೆ, ಎರಡನೇ ಬಿಲ್ಲಿಗೆ ನಿನಗೆ ನೀನು ಕಟ್ಟಿಬಿಟ್ಟಿದ್ರೆ ನೀನು ಕೊಡೋದಿಲ್ಲ ಅನ್ನೋದು. ಒಂದೇ ಬಿಲ್ ಕೊಟ್ಟಿದ್ದಾರೆ. ಇಂಥ ಹತ್ತರಿಂದ ಇಪ್ಪತ್ತು ಮನೆ ಇದಾವೆ, ಒಂದೊಂದೇ ಬಿಲ್ಲು ಎರಡೆರಡೇ ಬಿಲ್ ಕೊಟ್ಟಿರೋದು. ಎರಡು ವರ್ಷ ಆಯ್ತು ಮನೆ ಕಟ್ಟು, ಈಗ ಬರ್ತಿದ್ದೆ ಯಾಕೆ ಬರ್ತಿದ್ದೆ, ಒಂದು ರೂಪಾಯಿ ಕಾಯಂ ಆಗ್ತಿದ್ದೀನಿ, ಹೋಗ್ತಿದ್ದೆ ವಾಪಸ್ ಬರ್ತಿದ್ದೆ. ರಿಕಾರ್ಡ್ ಸರಿ ಇಲ್ಲ ಅಂತಂದ್ರೆ ರಿಜಿಸ್ಟ್ರೇಷನ್ ಮಾಡ್ತಾರೆ ತಾಲೂಕು ಆಫೀಸ್ ಸಬ್ ರಿಜಿಸ್ಟ್ರಲ್ಲಿ ಕರ್ಕೊಂಡೋಗಿ ಅವರ ಆಧಾರವನ್ನು ಇಟ್ಕೊಂಡು, ಸೈಟ್ ಇಟ್ಕೊಂಡು, ರೆಸಿಪ್ಟ್ ಇಟ್ಕೊಂಡು, ಪತ್ರ ಇಟ್ಕೊಂಡ್ಬಿಟ್ಟು ಎಷ್ಟು ವರ್ಷದ ಅನುಭವ ಅಂತೇಳಿ ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡಿಸ್ಕೊಂಡ್ಮೇಲೆ ಅವ್ರದ್ದು ತಕರಾರಿಲ್ಲ ಅಂತ ಲೆಕ್ಕ. ನಮಗೆ ತಕರಾರು ಇರೋದೇ ಇಲ್ಲ, ಅದರಲ್ಲಿ ತಕರಾರು ಇರೋದೇ ಇಲ್ಲ, ಯಾವ ಕಾರಣಕ್ಕೂ ಇರಲ್ಲ. ಅವಾಗಲೇ ರಿಜಿಸ್ಟರ್ ಅವ್ರಿಗೆ ಅವ್ರಿಗೆ ಆಗ ಆಗಿರ್ತೈತಿ. ಸರ್ಕಾರಕ್ಕೂ ರಿಜಿಸ್ಟರ್ ಮಾಡಿಸ್ಕೊಟ್ಟಿರ್ತಾರೆ ಅನುದಾನದ ಮನೆಗೋಸ್ಕರ ಮಾಡಿಕೊಟ್ಟಿರ್ತಾರೆ ತಾನೆ. ಅವಾಗ ದುಡ್ಡು ಒಂದು ರೂಪಾಯಿ ಹಾಕಿದ್ರೆ ಹೋಗ್ತಾ ಇಲ್ಲ, ನಿಮ್ದು ವಾಪಸ್ ಆಯ್ತು. ಅಕೌಂಟ್ ನಂಬರ್ ತುಂಬ ಒಂದು ಬಿಲ್ ಬರೋಕ್ಕೆ ಅಕೌಂಟ್ ನಂಬರು ಸರಿ ಇರುತ್ತೆ ಮೊದಲನೇ ಬಿಲ್. ಇನ್ನು ಮೂರು ಬಿಲ್ ಎರಡನೇ ಬಿಲ್ ಕೊಡಕ್ಕೆ ಹೋದಾಗ ಅಕೌಂಟ್ ನಂಬರ್ ಸರಿ ಇಲ್ಲ ಅಂತಂದ್ರೆ ಅರ್ಥ ಏನಿದ್ರಾಗೆ?
ಅಲ್ಲ, ಅದು ಅದು ಸಮಸ್ಯೆ ಆಗಿ ಕೆಲವಷ್ಟು ಜನ ಮನೆನೇ ಕಟ್ಕೊಂಡ್ಬಿಟ್ರು, ಒಂದೇ ಬಿಲ್ ಆಗದವೆ. ಈ ಸ್ಪಾಟ್ ಇನ್ಸ್ಪೆಕ್ಷನ್ ಹೋದ್ರೆ ಹತ್ತರಿಂದ ಹದಿನೈದು ಮನೆ ಇಲ್ಲಿ ನಮ್ಮೂರಲ್ಲಿ ತೋರಿಸ್ತೀವಿ. ಪಂಚಾಯತ್ಗೆ ಹೋದ್ರೆ ಮೂವತ್ತು ನಲ್ವತ್ತು ಮನೆಗಳು ಸಿಗ್ತವೆ ಈ ರೀತಿಯಲ್ಲಿ. ಅದು ಸರ್ಕಾರ ಕೊಟ್ಟಿದ್ದ ದುಡ್ಡನ್ನ ಅನುದಾನದ ಹಾಳು ಮಾಡಕ್ ಪ್ರಶ್ನೆಗಳು ಅಧಿಕಾರಿಗಳನ್ನ ಭಾವನೆಯಲ್ಲಿ ಜನಗಳಲ್ಲಿ ಮೂಡ್ತಾರೆ. ಅವಾಗ ಏನ್ ಮಾಡ್ತಾರೆ, ನೀವು ನೀವು ಸಿಗೋದಿಲ್ಲ, ಯಾವ ಡಿಪಾರ್ಟ್ಮೆಂಟಿನ ಜನಗಳು ನಮ್ಮ ಸಾರ್ವಜನಿಕರು ಕೈ ಸಿಗಕ್ಕಾಗಲ್ಲ, ಹೋಗಕ್ಕೆ ಹೋಗಲ್ಲ. ಸಿ ಎಸ್ ಹೋಗಕ್ಕಾಗಿತ್ತಾ, ಟಿ ಪಿ ಬರೋಕ್ಕಾಗಿತ್ತಾ, ಇಲ್ಲ ಹೋಗ್ರು ಮಿನಿಸ್ಟರ್ ಹೋಗೋಕ್ಕಾಗಿತ್ತಾ, ಯಾರಿಗೂ ಹೋಗಲ್ಲ. ಅವ್ರಿಗೆ ಸ್ಥಳೀಯ ಏನು ಗೊತ್ತಾ, ಗ್ರಾಮ ಪಂಚಾಯತ್ ಸದಸ್ಯ ಸದಸ್ಯ ಹತ್ರ ಬರ್ತಾರೆ ಮಾಡ್ತಾರೆ, ಹಿಂದೆ ಮುಂದೆ ಕೆಟ್ಟ ಕೆಟ್ಟ ಮಾತಾಡ್ತಾರೆ. ಯಾಕಂದ್ರೆ ಹೊಟ್ಟೆ ಉರಿತೈತೆ, ಅವ್ರು ತಪ್ಪೇನಿಲ್ಲ, ಹೊಟ್ಟೆ ಉರಿತೈತಿ, ಅರ್ಧಂಬರ್ಧ ಮಾಡ್ಕೊಂಡಿರ್ತಾರೆ, ಇರೋ ಮನೇನೂ ಕೆಡಿರ್ತಾರೆ, ಬೇರೆಯವ್ರ ಮನೇಲಿ ಇರ್ತಾರೆ. ಅವ್ನು ಬಲವಂತ ಮಾಡ್ತಾನೆ ಮನೆ ಬಿಡು ಅಂತೇಳಿ. ಇದಕ್ಕೆ ನೆಲ್ಲಿ ನೀರು ಕೊಡೋಕೆ ಸಂಪರ್ಕ ಇರೋದಿಲ್ಲ, ಮನೆ ಆಗಿರೋದಿಲ್ಲ. ಈ ರೀತಿಯಲ್ಲಿ ಮನೆ ಸಂದರ್ಭ ಆಗಿ ಬಿಲ್ಗಳಾಗ್ಲಿದ್ದ ಕಾರಣ ಇವರು ಜನಗಳು ನಮ್ಮ ಮೇಲೆ ಬಿದ್ದ ಮೇಲೆ ನಾವು ಬಂದು ಪುನಃ ಜನಗಳ ಸಮಸ್ಯೆನ ಆಲಿಸೋಕ್ಕೋಸ್ಕರ ಇವ್ರ ಮೇಲೆ ಒತ್ತಡ ಹಾಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ. ಒಂದು ಬಗೆದು ಎರಡನೇ ಹಂತಕ್ಕೆ ಬಂದ್ರಿ, ಎನ್ ಆರ್ I ಕೆಲಸ, ಸ್ಕೂಲ್ ಗೋಡೆ ಎಲ್ಲ ಮೇಲೆ ಸರ್ಕಾರಿ ಗೋಡೆಯನ್ನೆಲ್ಲ ಒಂದು ಕೋಟಿ ಬಂತು ಪಂಚಾಯತಿ ವ್ಯಾಪ್ತಿ ಅಂತ ಬರ್ತಾರೆ, ಬರೀತಾರೆ. ಈಗಲೇ ಒಂದು ಫೋಟೋ ಮಾಡ್ಕೊಂಡ್ರೆ ನಿಮಗೂ ಸಿಗುತ್ತೆ, ಎಲ್ಲ ಗೊತ್ತು, ಅತಿ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ ಬಿಡ್ರಿ. ನಾನು ಸಾಮಾನ್ಯ ಜನ ಕೇಳ್ತಾ ಇದ್ದೀನಿ ಈಗ, ಹಾಂ ಎಲ್ಲದೂ ಗೊತ್ತೈತಿ. ಅದರಲ್ಲಿ ಹತ್ತು ಲಕ್ಷ ರೂಪಾಯಿ ಕೆಲಸ ನಾವು ಹತ್ತು ಪರ್ಸೆಂಟ್ ಕೆಲಸ ಮಾಡ್ಸೋಕ್ಕಾಗಿಲ್ಲ ಅಂದ್ರೆ ಕಾರಣ ಏನು ಅಂತ ಗೊತ್ತಾಗಬೇಕಲ್ಲ ನಮಗೆ. ಹಾಂ, ಸರ್ಕಾರಿ ಜಮೀನಲ್ಲಿ ಒಂದು ಕಾಲುವೆ ಮಾಡ್ಕೊಂಬರ್ತೀವಿ, ಕೆರೆಗೆ ಒಂದು ಕಾಲುವೆ ರಿವಿಟ್ಮೆಂಟ್ ಕಾಲುವೆ ಇರ್ತೈತಿ. ಇವತ್ತು ಐದು ಲಕ್ಷ ದುಡ್ಡು ಇಟ್ಟಿದ್ದೀವಿ, ಇವತ್ತು ಬರಗಾಲ ಬಂದಿದೆ, ಅಲ್ಲಿ ಗುಡ್ಡದ ಮೇಗ್ಲಿಂದ ಆ ಬಂಡೆ ಹೊಡಿತಂದ್ರೆ ಆ ಬಂಡೆ ನೀರು ಬಂದಿದ್ರೊಳಗೆ ಅದು ಆಯಿಲ್ ನೀರೆಲ್ಲ ಬರ್ತೈತಿ. ಹೋದ್ರು ಹೋಗಿ ಎಂಥದೋ ಒಂದು ನೀರು ತುಂಬ್ಕೊಳ್ಳಿ ಅಂತ ಒಂದು ಮಾಡಿ ಐದು ಲಕ್ಷ ರೂಪಾಯಿ ದುಡ್ಡಿಟ್ಟು ಎಸ್ಟಿಮೇಟ್ ಮಾಡಿ ಎಲ್ಲ ಕೆಲ್ಸಕ್ಕೆ ಹೋದ್ರೆ ಅದು ಹೆಂಗೆ ಮಾಡ್ತೀಯಾ ನಿನಗೆ, ಅದು ನಿನಗೆ ಅಪ್ರೂವಲ್ ಆಗುತ್ತಾ, ಅಬ್ಜೆಕ್ಷನ್ ಮಾಡಿ ಇಂಜಿನಿಯರ್ ಎಸ್ಟಿಮೇಟ್ ಕೊಟ್ಟಿರೋದಕ್ಕೆ ಇವರು ಮಂಜು ಅವರು ತಡೆ ತಡೆ ಮಾಡಿ ನಿಲ್ಸಿದ್ದಾರೆ ಅಂತಂದ್ರೆ ನಮ್ಗೆ ಅರ್ಥ ಏನು? ಯಾವ ಕೆಲಸ ಮಾಡಿಸ್ತೀರಿ? ಇಂಥ ನಾಲ್ಕು ಕೆಲಸ ಮಾಡಿದ್ರೆ ಇಪ್ಪತ್ತು ಲಕ್ಷ ರೂಪಾಯಿ ಆಯ್ತು. ಏನೋ ಕೆರೆ ನೀರು ಬಂತು, ಇನ್ನೊಂದಾಯ್ತು, ಕೊಡುಗೆ ಮನೆ ಆಯ್ತು, ಎರಡನೇ ಹಂತ ಮುಗೀತು. ಕೊಡುಗೆ ವಿಚಾರ ಕೊಡುಗೆ ವಿಚಾರಕ್ಕೆ ಬರ್ರಿ. ಈಗ ಮೂವತ್ತಾರು ಸಾವಿರ ರೂಪಾಯಿನ ಹದಿನೆಂಟು ಸಾವಿರ ರೂಪಾಯಿನ ಜನರಲ್ಲಿ ಕೊಡ್ತಾರೆ, ಮೂವತ್ತಾರು ಸಾವಿರ ರೂಪಾಯಿನ ಎಸ್ ಎಸ್ ಟಿ ಕೊಡ್ತಾರೆ.